Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ತೀನಿ ನೋಡ್ತೀರಾ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗ್ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಹಿಂದೆ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೀವು ನೋಡಿದ್ರಿ. ಹಾಗೆ ಈ ಕಡೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಅಜ್ಜಿ ಬಂದು ಮೊದಲು ಹೋಗಿ ಭೂಮಿಗೆ ತಿನ್ಸಿರ್ತಾರೆ. ಹಾಗೆ ಅದನ್ನೆಲ್ಲ ನೋಡಿದಂಥ ದೇವ್ಯಾನಿ ಹಾಗೆ ಅಶ್ವಿನಿ ಮತ್ತು ಅಪ್ಪು ಎಲ್ಲರೂ ಕೂಡ ಉರ್ಕೊತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿ ಮತ್ತು ಅಜ್ಜಿ ಅಂತೂ ಹೇಳಿಬಿಟ್ಟು ಸಂಪಿಗೆ ಒಂದು ಗಿಫ್ಟ್ ಅಂತ ಹೇಳಿ, ನನ್ನ ಕೈಯಲ್ಲಿ ತುಂಬ ದೊಡ್ಡ ಗಿಫ್ಟ್ ಕೊಡೋಕ್ಕಾಗಲಿಲ್ಲ ಅಂದರೂ ಈ ಸಂಪಿಗೆ ಹೂವನ್ನ ನಿಮಗೆ ಗಿಫ್ಟ್ ಅಂತ ಹೇಳಿ ಕೊಡ್ತೀನಿ, ಪ್ರತಿ ವರ್ಷ ಶಾರದೆ ಇದ್ದಾಗ ನನಗೆ ಮುಡಿಸ್ತಾ ಇದ್ಲು ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಭೂಮಿಗೆ ಹೇಳ್ತಾ ಇರ್ತಾರೆ, ತುಂಬ thanks ಕಣಮ್ಮ, ಇವನು ನನ್ನ ನಮ್ಮ ಅಮ್ಮ ಇದ್ದ ಹಾಗೆ ನೀನು ನಮ್ಮ ಶಾರದಾ ಅವ್ರ ಥರನೇ ನೀನು ಮಾಡ್ತಿದ್ಯಾ ಅಂತ ಹೇಳ್ತಾರೆ ಅಜ್ಜಿಯವರು. ಆಗ ನೆಕ್ಲೆಸ್ನ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಅಶ್ವಿನಿ ಕೂಡ ಹೇಳ್ತಾಳೆ. ಬೇಡಮ್ಮ, ನಾನು ಅದನ್ನು ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಇಗ್ನೋರ್ ಮಾಡಿಬಿಡ್ತಾರೆ. ಇನ್ನು ಅದನ್ನು ಆ ಥರ ಮಾಡ್ತಿದ್ ಮಾಡಿದ್ಕೆ ಅಶ್ವಿನಿಗಂತೂ ಮುಖ ಒಂಥರ ಸಪ್ಪಗಾಗ್ಬಿಡುತ್ತೆ, ಹೋಗುತ್ತೆ. ನನ್ನ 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 ಮನಸ್ವಿನಿ ನೆನಪು ಮಾಡಿಬಿಟ್ಟೆ ನೀನು, ನಮ್ಮ ಶಾರದೆ ನೆನಪು ಮಾಡಿಬಿಟ್ಟೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೂವು ಇಷ್ಟ ಅಂತ ಹೇಳಿ ಅಂದ್ಬಿಟ್ಟು ಅಜ್ಜಿ ಕೇಳ್ತಾರೆ, ಅಜ್ಜಿ ನನಗೆ ನಿಮಗೆ ಸಂಪಿಗೆ ಹೂವು ಕೊಡಬೇಕು ಅಂತೇಳಿ ತುಂಬ ಇಷ್ಟ ಆಯಿತು, ಅದಕ್ಕೆ ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ತ ಭಾಳ ಗಿಫ್ಟ್ ಕೊಡೋಕೆ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಸಂಪಿಗೆ ಹೂವನ್ನು ನಿಮಗೆ ಗಿಫ್ಟ್ ಅಂತ ಹೇಳಿ ಕೊಟ್ಟೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಆದರೂ ನನ್ನ ತಾಯಿನೇ ನನಗೆ ನೆನಪಾಗ್ಬಿಟ್ರು ನಿಮ್ಮನ್ನು ನೋಡಿ. ಪ್ರತಿ ವರ್ಷವೂ ಶಾರದೆ ಇದ್ದಾಗ ತಂದು ನನಗೆ ಬರ್ತಡೇಗೆ ಕೊಡ್ತಾಯಿದ್ಲು, ಒಂದು ಈ ಒಂದು ಸತಿ ನಾನು ಶಾರದನ ನೆನಪಾಗೋಯ್ತು ನಿನ್ನಿಂದ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಶ್ವಿನಿ ಈ ಮುದುಕಿಗೆ ಯಾವಾಗಲೂ ಶಾರದಂದೇ ನೆನಪು, ಭೂಮಿಲಿ ಕಾಣಬೇಕು, ನಾನು ಕಾಣೋದೇ ಅವಳಲ್ಲಿ ಅಂತ ಹೇಳಿ ಆಲೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಹೆಂಡ್ತಿನ ಪಡೆದಿರೋ ಅಜ್ಜಿ ಪುಣ್ಯವಂತ ಕಣಮ್ಮ, ನಿನ್ನನ್ನೇ ನಾನು ತುಂಬ ಆವಾಗಲೇ ತುಂಬ ಬೈದು ಬೈದಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನೀನು ನೀನು ನನ್ನ ತಾಯಿ ಆಗ್ಬಿಟ್ಟಿದ್ಯಾ ಅಂತ ಹೇಳಿ ಶಾರದಾ ಆಗ್ಬಿಟ್ಟೆ ನನ್ನ ಪಾಲಿಗೆ ಅಂತ ಹೇಳ್ಬಿಟ್ಟು ಅಜ್ಜಿಯವರು ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ಗೆ ಹುಡುಗಿ ಎಷ್ಟು ಒಳ್ಳೆಯವಳು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಅಪೇಕ್ಷೆ ಇದ್ದವಳು ಹೌದು ಹೌದು ಅದೇನೋ ಹೇಳ್ತಾರಲ್ಲ, ಹತ್ತು ರೂಪಾಯಿ ಬೆಲೆ ಬೆಲೆ ಬಾಳೋ ಹಲ್ವಾಗೆ ಜಾಸ್ತಿ ಅಂತ ಅಂದಾಗ ಹಾಗಲ್ಲ ಮಾತಾಡಬಾರ್ದು ಅಪೇಕ್ಷಾ ಅಂತ ಹೇಳ್ಬಿಟ್ಟು ರಾಮಣ್ಣವರು ಹೇಳ್ತಾ ಇರ್ತಾರೆ. ಇನ್ನು ಶಾರದಾ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಎಲ್ರಿಗೂ ಸೀರೆ ಕೊಟ್ಟಿರ್ತಾರೆ. ಹಾಗೆ ಸೀರೆನ ಇಟ್ಕೊಂಡು ಅವ್ರ ಜೊತೆ ಇದ್ದಂಥ ಜನಗಳ ಜೊತೆ ಬರ್ತಾ ಇರ್ತಾರೆ. ಒಬ್ಳಿ ಇದ್ದವಳು ಗೊತ್ತಾಗಲ್ಲ, ಈ ಸೀರೆನ ನಾನೇ ಕಿತ್ಕೊಂಡು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕಿತ್ಕೊಳ್ಳೋದಕ್ಕೆ ಕೊಡೆ, ಈ ಥರ ನಾನು ಭಿಕ್ಷುಕರೇ ಇರಬಾರ್ದು, ಆದರೆ ಆಗ್ಬಾ ಈ ಥರ ಎಲ್ಲ ನಾವು ಅವ್ರ ಆಸೆ ಅವ್ರದಕ್ಕೆ ಆಸೆ ಪಡಬಾರ್ದು ಅಂತ ಹೇಳಿ ಇನ್ನೊಬ್ರು ಅವ್ರ ಜೊತೆ ಇದ್ದವ್ರು ಹೇಳ್ತಾ ಇರ್ತಾರೆ. ಇವಳಿಗೆ ಏನೂ ಗೊತ್ತಾಗಲ್ಲ ಕಣೆ, ನಾನು ಸಿ ಸೀರೆನ ಕಿತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸೀರೆನ ಕಿತ್ಕೊಳ್ಳೋಕ್ಕೆ ಹೋದಾಗ, ನಿನ್ನ ಸೀರೆ ನಾಳೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾ, ನಾನೇ ಅವಳನ್ನ ರೆಡಿ ಮಾಡ್ತೀನಿ ಹೋಗು ನೀನು ಅಂತ ಹೇಳಿ ಆ ಕಡೆಯಿಂದ ಕಳಿಸ್ಬಿಡ್ತಾರೆ. ಇನ್ನು ಶಾರದಾ ಇಲ್ಲದೆ ಇಲ್ಲದೆ ಇರೋ ಇಲ್ಲದೆ ಇರೋದಕ್ಕೆ ಈ ಕಡೆ ಮನೆ ಅಜ್ಜಿಯವ್ರಿಗೆ ತುಂಬಾ ನಿರಾಸೆ ಆಗಿರುತ್ತೆ. ಹಾಗೆ ಅಡುಗೆನ ಕೂಡ ಭೂಮಿನೇ ಮಾಡಿರ್ತಾಳೆ. ಹಾಗೆ ಭೂಮಿ ಆಸೆ ಆಗಿರೋಂಥ ಹಾಗಾಗಿ ಪಾಯಸ ಮಾಡಿದ್ದೀನಿ ಅಜ್ಜಿ, ನಾನು ನಿಮಗೆ ತಿನ್ನಿಸ್ಬೇಕು ಅಂತ ಆಸೆ ಆಗ್ತಿದೆ. ಆ ಪಾಯಸನ ಪ್ರತಿ ಬಾರಿ ಶಾರದಾ ಮಾಡಿ ಅಜ್ಜಿಗೆ ತಿನ್ನಿಸ್ತಿದ್ರು ಬರ್ತಡೆಗೆ. ಆದರೆ ದಿವಸ ಅದು ಅಜ್ಜಿಗೆ ನೆನಪಾಗ್ಬಿಡುತ್ತೆ. ಇಷ್ಟು ವರ್ಷದಲ್ಲಿ ನಾನು ಯಾವ ಸಾರಿನೂ ಈ ಪಾಯಸನ ಮಾಡಿ ಮಾಡಿಸಿಲ್ಲ, ಯಾಕಂದರೆ ಇದು ಶಾರದನ ನೆನಪು ಮಾಡುತ್ತೆ. ಈ ಬಾರಿ ನೀನು ಮಾಡಿ ನನಗೆ ಶಾರದ ನೆನಪಂತೂ ಮಾಡಿಬಿಟ್ಟೆ ಇದ್ದಾಳಲ್ಲೋ ಅನ್ನೋ ಥರ ಆಗ್ಬಿಡ್ತು ಭೂಮಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅತ್ತೆ ಚೆನ್ನಾಗಿದ್ಯಾ ಅಂತ ಹೇಳ್ಬಿಟ್ಟು ಪಾಯಸ ಕೇಳೋದು ಶಾರದಾ ಅಜ್ಜಿ ಪಾಯಸ ಚೆನ್ನಾಗಿದೆ ಅಂದಾಗ ಸಂಗೀತ ಇದ್ದವರು, ಅಲ್ಲ ಭೂಮಿ ನಿನಗೆ ಹೆಂಗೆ ಗೊತ್ತಾಯಿತು ಈ ಪಾಯಸ ಮಾಡಬೇಕು ಅಂತ? ಅಮ್ಮನಿಗೆ ಈ ಪಾಯಸ ಅಂದರೆ ತುಂಬ ಇಷ್ಟ, ಆದರೆ ನಾವು ಯಾರೂ ಮಾಡ್ತಿರ್ಲಿಲ್ಲ, ಶಾರದಾ ನೆನಪಾಗುತ್ತೆ ಅಂತ. ಈ ಬಾರಿ ನಿನಗೆ ಯಾರು ಹೇಳಿದ್ದು ಮಾಡೋದಕ್ಕೆ, ಮಾಡಿದ್ದೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಇದನ್ನೆಲ್ಲ ಥಿಂಕ್ ಮಾಡ್ತಿದ್ದಾಗ ಅನ್ನಿಸ್ತಾ ಇರುತ್ತೆ, ಅದಕ್ಕೆ ಮಾಡಿಕೊಟ್ಟೆ ಅನಿಸುತ್ತೆ, ನನಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಅಜ್ಜಿಗೆ ಸಂತೋಷ ಆಗುತ್ತೆ ಅಂತ ಹೇಳಿ ನಾನು ಮಾಡಿಕೊಟ್ಟೆ. ನನಗೆ ಶಾರದಾ ಇದ್ದಿದ್ದರೆ ಈ ರೀತಿ ಅವಳೇ ನನಗೆ ಪಾಯಸ ಮಾಡಿ ತಿನ್ನಿಸ್ತಿದ್ಲು ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಆಗ ಅಂದಾಗ ಅದಂತೂ ತುಂಬ ನಿಜ. ಅಪೇಕ್ಷಾ ಇದ್ದವಳು ಈ ಪಾಯಸಕ್ಕೆಲ್ಲ ಆ ಡೈಮಂಡ್ ನೆಕ್ಲೆಸ್ ಎಲ್ಲಿ, ಈ ಭೂಮಿ ಮಾಡಿರೋ ಇಪ್ಪತ್ತು ರೂಪಾಯಿ ಪಾಯಸ ಎಲ್ಲಿ, ಇಪ್ಪತ್ತು ಲಕ್ಷ ಒಡವೆ ಎಲ್ಲಿ ಅಂತ ಹೇಳಿಬಿಟ್ಟು ಒಂಥರ ವ್ಯಂಗ್ಯವಾಗಿ ಇಗ್ನೋರ್ ಮಾಡ್ತಾ ಇರ್ತಾಳೆ. ಹಾಗೆ ಅದನ್ನು ಹೇಳ್ದಂಥ ಶ್ರವಣ ಆ ಥರ ಎಲ್ಲ ಅಳತೆ ಮಾಡಬಾರ್ದು ಭೂಮಿ, ಭೂಮಿ ಕೊಟ್ಟಿರೋ ಪ್ರೀತಿನೇ ಜಾಸ್ತಿ ಅಜ್ಜಿಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಇದ್ದವರು ನಿನ್ನ ಬುದ್ಧಿ ಇನ್ನೂ ಬಿಟ್ಟಿಲ್ವಾ ಅಂತ ಹೇಳಿ ಹೇಳ್ಬಿಟ್ಟು ಬೈತಾ ಇರ್ತಾರೆ. ರಾಮ್ ಇದ್ದವರು ನೋಡೋ ಅಪೇಕ್ಷೆ ಆ ಥರ ಎಲ್ಲ ಪ್ರೀತಿನ ದುಡ್ಡಲ್ಲಿ ಅಳಿಬಾರ್ದು, ಭೂಮಿ ಕೊಟ್ಟಿರೋ ಉಡುಗೊರೆ ಅತ್ತೆಗೆ ತುಂಬಾ ಇಷ್ಟ ಆಗಿದೆ, ಅದಕ್ಕೆ ಅದಕ್ಕೆ ನೀನು ಭೂಮಿನ ಹೊಗಳು ಹೊಗಳ್ತಾ ಇದ್ದಾರೆ ಅವರು, ನೀನು ಇದಕ್ಕೆಲ್ಲ ಕಲ್ಲಾಕ್ಬಾರ್ದು ಅಮ್ಮ, ನಿನ್ನ ನಿನಗೆ ಈ ಸತಿ ಖುಷಿ ಆಯಿತಾ ಅಂತ ಹೇಳ್ಬಿಟ್ಟು ಹೇಳಿದಾಗ ತುಂಬ ಖುಷಿ ಆಯಿತು ಸಂಗೀತ, ನಿನ್ನ ಸೊಸೆ ಎಷ್ಟೊಂದೆಲ್ಲ ಮಾಡಿದ್ದಾಳೆ ಅಂದಾಗ ಅಜ್ಜಿ ಇನ್ನೊಂದು ಗಿಫ್ಟ್ ಕೊಡ್ಬಾ ಕೊಡ್ಬೋದಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅಂದಾಗ ಮುತ್ತನ ಕೊಟ್ಬಿಟ್ಟು ಇದೇ ನನ್ನ ಗಿಫ್ಟ್ ಅಂದಾಗ ಈ ಸರಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಭೂಮಿ, ನನಗೆ ತುಂಬ ಸಂತೋಷ ಮಾಡಿದ್ದೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇನ್ನು ಭೂಮಿ ಈ ಥರ ಎಲ್ಲ ನಡ್ಕೊಳ್ಳೋದನ್ನು ನೋಡಿ ಅಜಿತ್ಗೆ ಭಯ ಪಡ್ತಾ ಇರ್ತಾನೆ, ಭಯ ಸ್ಟಾರ್ಟ್ ಆಗಿರುತ್ತೆ. ಯಾಕಂದರೆ ಮನೆಯಿಂದ ಇನ್ನೇನು ಬಿಟ್ಟೋಕೋಳು, ಇಷ್ಟ ಇಷ್ಟೆಲ್ಲ ಹಚ್ಕೊತಿದ್ದಾರಲ್ಲ ಮನೆಯವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನನ್ನ ಆಶೀರ್ವಾದ ಎಲ್ಲ ನಿನ್ನ ಮೇಲೆ ಇರುತ್ತೆ ಅಂತ ಹೇಳಿ ಭೂಮಿಯವ್ರಿಗೆ ಅಜ್ಜಿಯವರು ಆಶೀರ್ವಾದನ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅಜ್ಜಿಗೆ ಈಗ ಗೊತ್ತಾಗುತ್ತೆ, ಇದೇ ಸರಿ ಆಯಿತು ಎಲ್ಲ ಮುಗೀತಲ್ವಾ ಅಂತ ಹೇಳಿ ಈಗ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಊಟ ಮುಗಿಸ್ತಾರೆ. ಇನ್ನು ಅಜಿತ್ ಭೂಮಿ ಹತ್ರ ರೂಮಲ್ಲಿ ಮಾತಾಡ್ತಿರ್ತಾರೆ. ಭೂಮಿ, ಇವತ್ತು ನೀನು ನಮಗೆಲ್ಲ ಶಾರದಾ ಅತ್ತೆನ ನೆನ್ಪು ಮಾಡಿಬಿಟ್ಟೆ, ಅಮ್ಮ ಅಜ್ಜಿಗಂತೂ ತುಂಬಾ ಶಾರದಾ ಅತ್ತೆನ ಶಾರದಾ ಅತ್ತೆನೇ ಆಗ್ಬಿಟ್ಟೆ ನೀನು, ಅದು ಹೆಂಗೆ ನಿನಗೆ ಶಾರದಾ ಅತ್ತೆ ಎಲ್ಲ ಇರೋ ಗುಣ ಎಲ್ಲ ಇಷ್ಟೊಂದೆಲ್ಲ ಗೊತ್ತು ನಿನಗೆ ಅಂದಾಗ, ಗೊತ್ತಿಲ್ಲ ಸಾಹೇಬ್ರೆ, ಯಾವುದೋ ಜನ್ಮದಲ್ಲಿ ಅವ್ರ ಮಗಳಾಗಿರ್ಬೋದು ನಾನು ಅಂದಾಗ, ಅದು ಯಾವುದೋ ಜನ್ಮ ಯಾಕೆ ಈ ಜನ್ಮನೇ ಆಗಿರ್ಬಾ ಆಗಿರ್ಬಾರ್ದಿತ್ತಾ ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆ ಹೇಳ್ತಾ ಇದ್ದಾಗ ಸಾಹೇಬ್ರೆ ನೀನೇನು ನನ್ನ ಮನಸ್ವಿನಿ ಆಗಿರ್ಬಾರ್ದಾಗಿತ್ತ, ಆಗ ಚೆನ್ನಾಗಿರ್ತಿತ್ತು ಅಂತ ಅಲ್ವಾ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಮನಸ್ವಿನಿನ ಅಂದಾಗ ನೀನೇ ಮನಸ್ವಿನಿ ಆಗಿಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದಾಗ, ಅದೆಲ್ಲ ಸುಮ್ಮನೆ ಹೇಳೋಕ್ಕಾಯ್ತು ಸಾಹೇಬ್ರೆ, ಯಾವುದೋ ಜನ್ಮದ ನಂಟು ಇರಬೇಕು, ಅದಕ್ಕೆ ಅವರ ಏನೇನು ಮಾಡ್ತಿದ್ರು ಅದನ್ನೆಲ್ಲ ನನಗೂ ಮಾಡೋದಕ್ಕೆ ಬಂದ್ಬಿಟ್ಟಿದೆ ಅಷ್ಟೇ ಅಂತ ಹೇಳಿ ಮನಸ್ವಿನಿ ಅಂತ ಹೋಗಿ ಮನೆಯವ್ರ ಮುಂದೆ ಹೇಳ್ಬಿಟ್ಟಿರ. ಅಪೇಕ್ಷೆ ಅವರಿದ್ದವರು ಉಗ್ರ ಅವತಾರನೇ ತಾಳ್ಬಿಡ್ತಾರೆ ಅಂದಾಗ, ಹೇಳೋಕ್ಕಾಗಲ್ಲ ಬಿಡು, ನಾನು ನೀನೇ ಮನಸ್ವಿನಿ ಆಗಿದ್ರು ಆಗಿರ್ಬೋದು ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಬಾಯಾರೆ ಹೇಳಿದ ಮಾತು ಎಷ್ಟು ಸು ಎಷ್ಟು ಸು ಸುಳ್ಳು ಸುಳ್ಳು ಅಲ್ವಾ, ಮನಸ್ವಿನಿ ಅನ್ನೋದು ಅಜಿತ್ಗೆ ಗೊತ್ತಾದರೆ ಈ ಕಾಂಟ್ರಾಕ್ಟ್ ಮದುವೆನ ಕ್ಯಾನ್ಸಲ್ ಮಾಡೋದಂತೂ ಪಕ್ಕಾ ಅಂತ ಹೇಳಿ ಈ ಸೀನಲ್ಲಿ ನಮಗೆ ಅರ್ಥ ಆಗುತ್ತೆ. ಅಜಿತ್ಗೆ ಮನಸ್ವಿನಿ ಅಂತ ಹೇಳಿ ಏನಾದರೂ ಗೊತ್ತಾಯಿತು ಅಂದರೆ ಈಗ ಮುಂದೇನು ಮಾಡ್ತಾನೆ? ಹಾಗೆ ಡಿವೋರ್ಸ್ ಮುಗಿತಾ ಇದ್ದಾಗ ಇಬ್ಬರು ಡಿವೋರ್ಸ್ ತೊಗೊತಾರ, ಕಾಂಟ್ರಾಕ್ಟ್ ಟೈಮ್ ಮುಗಿತಾ ಇದ್ದಾಗೆ ಪಕ್ಕ ಇನ್ನೂ ಸರಿ ಆಯಿತು ಸಾಹೇಬ್ರೆ ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೇಳಿದಾಗ ಮನೆಯವರೆಲ್ಲ ಹಚ್ಕೊಳ್ಳೋಕೆ ಹೋಗ್ಬೇಡ ಭೂಮಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಯಾಕೆ ಸಾಹೇಬ್ರೆ ಅಂತಂದಾಗ ತುಂಬ ಕಷ್ಟ ಆಗ್ಬೋದು, ಸೊ ನಮ್ಮದು ಕಾಂಟ್ರಾಕ್ಟ್ ಮದುವೆ ಮುಂದೆ ಎಂಟು ತಿಂಗಳು ಅಷ್ಟೇ ನಾವು ಜೊತೆಲಿರೋದು ಅಂದಾಗ, ಸಾಹೇಬ್ರೆ ಅದನ್ನು ನಾ ನೆನಪು ಮಾಡಬೇಡಿ, ಪ್ರತಿ ಬಾರಿ ಅದು ನನಗೆ ಗೊತ್ತು ಅಂದ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಹೋಗಿ ಮಲ್ಗು ಅಂತ ಹೇಳ್ಬಿಟ್ಟು ಭೂಮಿಯವ್ರನ್ನ ಹೋಗಿ ಮಲಗಿದ್ರೆ ಅಜಿತ್ ಅದನ್ನೇ ಯೋಚನೆ ಮಾಡ್ತಿರ್ತಾರೆ. ಅಜ್ಜಿ ರೂಮಲ್ಲಿ ಕುತ್ಕೊಂಡು, ಅಲ್ಲ ಭೂಮಿ ಎಷ್ಟು ಒಳ್ಳೆಯವಳು, ಆ ಅಂಜು ಕೊಲೆ ಮಾಡೋಕ್ಕೆ ಬಂದರೂ ಅವಳನ್ನು ಜೈಲಿಂದ ಬಿಡಿಸ್ಕೊಂಡು ಬಂದ್ಲು, ಅಲ್ಲ ಎಷ್ಟೊಂದು ತಾಳ್ಮೆ ಇರುತ್ತೆ ಈ ಭೂಮಿಗೆ, ಭೂಮಿ ಭೂಮಿ ತಾಯಿಗಿಂತ ಜಾಸ್ತಿ ತಾಳ್ಮೆನೇ ಹೊಂದ್ಕೊಂಡಿದ್ದಾಳಲ್ಲ, ತುಂಬ ಒಳ್ಳೆ ಹುಡುಗಿ ಅವಳು, ಈ ಹುಡುಗಿನ ನಮ್ಮನೆ ಸೊಸೆಯಾಗಿ ಬಂದಿರೋದು ನಮ್ಮ ಪುಣ್ಯ ಅಂತಲೇ ಹೇಳಬೇಕು. ಅದರಲ್ಲೂ ಅಜಿತ್ ಅಜಿತ್ನ ಹೆಂಡತಿಯಾಗಿ ಈ ಹುಡುಗಿ ಎಷ್ಟು ಚೆನ್ನಾಗಿ ಇದ್ದಾಳಲ್ಲ, ಅವಳಿಗೆ ಎಷ್ಟು ಗೊತ್ತಿರಬೇಕು, ಎಲ್ಲನೂ ಗೊತ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಭೂಮಿಗಿಂತ ಒಳ್ಳೆ ಸೊಸೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಮನೆಗೆ, ಮನೆಯಲ್ಲಿ ಇಲ್ಲ, ಖಂಡಿತ ಇಲ್ಲ, ಭೂಮಿನೇ ಒಳ್ಳೆ ಸೊಸೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಅಜ್ಜಿ ಯೋಚನೆ ಮಾಡ್ತಿರ್ತಾರೆ. ಇನ್ನು ಮಾರ್ನಿಂಗ್ ದೀಪಾವಳಿ ಹಬ್ಬಕ್ಕೆ ಸೆಕೆಂಡ್ ಎರಡನೇ ದಿನಕ್ಕೆ ಭೂಮಿ ರಂಗೋಲಿನ ಹಾಕ್ತಾ ಇರ್ತಾಳೆ. ಅದು ಅರರೆ ಎಷ್ಟು ಚೆನ್ನಾಗಿ ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ಯಲ್ಲಮ್ಮ ರಂಗೋಲಿನ ಅಂತ ಅಂದಾಗ, ಹೌದಾ ಅಜ್ಜಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್ ಇದ್ದವನು ಎಷ್ಟೇ ಚ ಎಷ್ಟೇ ಆದರೂ ನನ್ನ ಹೆಂಡತಿ ಅಲ್ವಾ, ತುಂಬ ಚೆನ್ನಾಗಿ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಆ ಬಣ್ಣನ ಕೆನ್ನೆಗೆ ಹಚ್ತಾ ಇರ್ತಾರೆ. ಕೆನ್ನೆಗೆ ಅಜಿತ್ಗೆ ಭೂಮಿ ಅಜ್ಜಿನೇ ನೋಡ್ತಿರ್ತಾರೆ. ಆಹಾ ಹಾ ಸಾಕು ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹೇಳ್ತಾ ಇರ್ತಾರೆ ಅಂತ ಹೇಳ್ಬಿ ಅಜ್ಜಿಯವರು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಭೂಮಿ ಪ್ರತಿ ಬಾರಿನೂ ಸಹ ಅಜ್ಜಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇರ್ತಾರೆ. ಶಾರದನ ನೆನಪು ಮಾಡ್ತಾ ಇರ್ತಾರೆ. ಈ ದೇವಯಾನಿಗೆ ಇದನ್ನೆಲ್ಲ ತಡ್ಕೊಳಕ್ಕೆ ಆಗ್ತಿರಲ್ಲ, ಏನು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಇವರನ್ನು ದೂರ ಮಾಡೋಕ್ಕೆ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಿರ್ತಾಳೆ. ಸಂಗೀತ ಇದ್ದವರು ಸರಿ ಸರಿ ಪ್ರತಿ ಬಾರಿ ಇವತ್ತು ನನ್ನ ನಮ್ಮ ಮನೆಯಲ್ಲಿ ಇದ್ರನ್ನ ಇದ್ದವರು ಬೆಳಕಿನ ಹಬ್ಬ, ಇದಂತೂ ಬೆಳಕಿನ ಹಬ್ಬ ಮಾಡೋಕ್ಕೆ ಎಲ್ಲ ರೀತಿ ಕಾರ್ಯಗಳನ್ನು ಮಾಡ್ತೀವಿ. ಸೊ ಚಕ್ಲಿ ನಿಪ್ಪಟ್ಟು ಒಬ್ಬಟ್ಟು ಎಲ್ಲ ರೀತಿಯೂ ಮಾಡೇ ಮಾಡ್ತೀವಿ, ಭೂಮಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಶ್ರವಣ್ ಅವರು ಭೂಮಿ ಜೊತೆಗೆ ನನ್ನ ಮಗಳನ್ನು ಮನಸ್ವಿನೂ ಕೂಡ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅದನ್ನು ನಿನ್ನ ಬಾಯಲ್ಲಿ ಬಾಯ್ಬಿಟ್ಟು ಕೇಳ್ಕೋಬೇಕೇನೋ, ಈ ಕಾಲದಲ್ಲಿ ಹೆಣ್ಮಕ್ಳೆಲ್ಲ ಅಪ್ಪು ಥರನೇ ಮನಸ್ವಿನಿ ಅಂತ ಅಂದ್ಕೊಂಡು ನಾನು ಅಡುಗೆ ಅಂತ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ ಅಂತ ಅಂದ್ಕೊಂಡಿದ್ದೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ನಿನ್ನ ಸೊಸೆ ಅಂತ ಅಂದರೆ ಮನಸ್ವಿನಿನೂ ಅಡುಗೆ ಮಾಡ್ತಾಳೆ, ಇಬ್ಬರು ಕೂಡ ಸೇರಿ ಭೂಮಿ ಜೊತೆ ಸೇರಿ ಇಬ್ಬರು ಕೂಡ ಅಡುಗೆನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಸತಿ ಚಕ್ಲಿ ನಿಪ್ಪಟ್ಟು ಒಬ್ಬಟ್ಟು ಮತ್ತು ಅನ್ನ ಸ ಅನ್ನ ರಸಮ್ ಎಲ್ಲನೂ ಸಹ ರೆಡಿ ಮಾ ರೆಡಿ ಮಾಡಬೇಕು ಇರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಂದಾಗ ಇನ್ನು ಈ ಫ್ರಾಡ್ ಅಶ್ವಿನಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಸರಿ ಆಯಿತು, ನಾನು ಸೆಪ್ರೇಟಾಗಿ ಮಾಡ್ತೀನಿ, ಭೂಮಿನೂ ಸೆಪ್ರೇಟಾಗಿ ಮಾಡಲಿ, ಆವಾಗ ಗೊತ್ತಾಗುತ್ತೆ ಯಾರ್ಯಾರು ಕೈ ರುಚಿ ಏನು ಅಂತ ಅಂದ್ಬಿಟ್ಟು ಅವಳೇ ತಗ್ಲಾಕ್ಕೊಳ್ತಾಳೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಭೂಮಿ ಇದ್ದವರು ಸರಿ ಆಯಿತು, ಎಲ್ಲರೂ ಥರನೇ ನಾನು ಭೂಮಿನ ಭೂಮಿ ಒಳಗಡೆ ಮಾಡ್ತೀವಿ, ಮನಸ್ವಿನಿ ಆಚೆ ಅಡುಗೆ ಮಾಡಲಿ ಅಂತ ಹೇಳ್ಬಿಟ್ಟು ಅವಳೇ ಫಿಕ್ಸ್ ಮಾಡಿ ಫಿಕ್ಸ್ ಆಗಿಬಿಟ್ಟಿರ್ತಾಳೆ. ಹಂಗಾಗಿ ಸರಿ ಆಯಿತು, ಇವಳು ಡಬಲ್ಗೆ ಡಬಲ್ ಧಮಾಕ ಇವತ್ತು ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಿರ್ತಾಳೆ. ನಮಗೆ ಗೊತ್ತಿರೋದು ಗೊತ್ತಿರೋ ಪ್ರತಿ ಸಲಿನೂ ಮನಸ್ವಿನಿ ಚೆನ್ನಾಗಿ ಮಾಡೋ ಮಾಡ್ತಾನೆ ಇರ್ತಾಳೆ. ಅಪೇಕ್ಷಾ ಕೇಳ್ತಾ ಇರ್ತಾಳೆ. ಈ ಕಡೆ ಈ ಫ್ರಾಡ್ ಅಶ್ವಿನಿ ಇದ್ದವಳು ಹೇಳೋದಕ್ಕೆ ಹೇಳ್ಬಿಟ್ಟೆ, ನಿನ್ನೆ ಅಡುಗೆ ನನಗೆ ಬರೋದೇ ಇಲ್ವಲ್ಲ, ಅಡುಗೆ ಮನೆಗೆ ನಾನು ಹೋಗಿಲ್ಲ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾ ಇರ್ತಾರೆ ಇರ್ತಾಳೆ. ಇನ್ನು ಶಾರದಾ ಮಗಳಲ್ವಾ, ಶಾರದಾ ಥರನೇ ರುಚಿ ಇರುತ್ತೆ ಇವಳ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಹೌದು ಹೌದು, ಅದೇನೋ ನಿಜ, ಅದೇನೋ ಕತೆ ಮಾಡ್ತಾಳೋ ನೋಡೇ ಬಿಡೋಣ, ಏನು ಭೂಮಿ ಎಲ್ಲಿ ಎಲ್ಲಿ ಬರುತ್ತೆ ಶಾರದಾ ಅತ್ತೆ ಕೈ ರುಚಿ ಅಂತ ಹೇಳ್ಬಿಟ್ಟು ಈ ಅಪೇಕ್ಷೆ ಕಾಲು ಎಳಿತಾ ಇರ್ತಾಳೆ. ಇನ್ನು ಶಾರದಾ ಒಬ್ಬಳೇ ರೋಡಲ್ಲಿ ಬರಬೇಕಾದ್ರೆ ಪುಂಡು ಪುಕ್ರಿಗಳು ಈ ಅಮ್ಮ ಪ್ರತಿ ಬಾರಿನೂ ಕೂಡ ನೋಡೋದಕ್ಕೆ ಮಖನ ಮುಚ್ಕೊಂಡೇ ಬರ್ತಿರ್ತಾಳೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆ ಥರನೇ ಅವ್ರ ಮುಖನ ತೆಗೆದು ನೋಡೋಣ ಅಂತ ಹೇಳ್ಬಿಟ್ಟು ಶಾರದಾ ಬಳಿ ಬಂದು ಮುಖನ ತೋರಿಸು ಅಂತ ಹೇಳಿ ಜಬರ್ದಸ್ತಿ ಮಾಡ್ತಾ ಇರ್ತಾರೆ. ಸೀರೆನ ಎಳೆಯೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಒಬ್ಬ ವ್ಯಕ್ತಿ ಶಾರದಾ ಎದುರ್ಕೊಂಡು ನಡುಗ್ತಾ ಇರ್ತಾಳೆ. ಯಾಕಂದರೆ ಅವಳಿಗೆ ಮಾನಸಿಕವಾಗಿ ಅಷ್ಟು ತುಂಬಾ ತೊಂದರೆ ಆಗಿರುತ್ತೆ. ಅವಳಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಮಾನಸಿಕವಾಗಿ ತುಂಬ ಪ್ರೆಷರ್ ಆಗಿರುತ್ತೆ, ಭಯಪಡ್ತಾ ಇರ್ತಾಳೆ. ಸೊ ಅಲ್ಲಿಗೆ ಬಂದು ಲಕ್ಷ್ಮಿ ಅವರು ಬಂದು, ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಗೇನಾದರೂ ಸೆನ್ಸ್ ಇದೆಯಾ, ನಿಮ್ಮ ಅಕ್ಕ ತಂಗಿ ಆಗಿದ್ರೆ ಇದೇ ಥರ ಇದೇ ರೀತಿ ಮಾಡ್ತಾ ಇದ್ರಾ ಅಂತ ಹೇಳ್ಬಿಟ್ಟು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅವರು ಯಾರೋ ಗೊತ್ತಾ, ನಾನು ಅಜಿತ್ ಸಾಹೇಬ್ರು ಸಿದ್ಲಘಟ್ಟ ಪೊಲೀಸ್ ಸ್ಟೇಷನ್ ಹತ್ರ ಟೀ ಮಾರೋಳು, ನಾನಿವಾಗ ಫೋನ್ ಮಾಡಲಾ ಅಜಿತ್ ಸಾಹೇಬ್ರಿಗೆ ಅಂತ ಅಂದರೆ ಅದರಲ್ಲಿ ಅಷ್ಟರಲ್ಲಿ ಓಡ್ಬಿಡ್ತಾರೆ. ಅಯ್ಯೋ ತಾಯಿ ತಪ್ಪಾಯಿತು, ನಮ್ಮದು ತಪ್ಪಾಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡೋಗ್ತಾ ಇರ್ತಾರೆ. ಇನ್ನು ಈ ಅಮ್ಮನ ನಾನೇ ನಾನು ಇಲ್ಲಿ ಒಬ್ಬಳನ್ನೇ ಬಿಟ್ಟೋದ್ರೆ ಹೌದು, ಇವತ್ತು ಭೂಮಿ ಪೂಜೆ ಮಾಡಿದಾಗ ನಮ್ಮನ್ನೆಲ್ಲ ಅರಿಶಿನ ಕುಂಕುಮ ತ ತನಕ ಇರುವವರು ಇರುವವರು ಇವರು, ನಾವು ಕರೆದಿದ್ದು ಇವರನ್ನೇ ಅಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಯಾಕಮ್ಮ ಇಲ್ಲಿ ಒಬ್ಬರೇ ಹೋಗ್ತಾ ಇದ್ದೀರಾ, ನಿಮ್ಮ ಜೊತೆ ಎಲ್ಲ ಇಬ್ಬರಿದ್ರಲ್ಲ ಅವ್ರು ಎಲ್ಲೋದ್ರು ಅಂತ ಹೇಳಿ ಹೇಳ್ಬಿಟ್ಟು ಲಕ್ಷ್ಮಿ ಅವ್ರು ಕೇಳ್ತಾ ಇದ್ದರೆ, ಈ ನಮ್ಮ ಶಾರದಾ ಅವರು ಏನಂದರೆ ಏನು ಮಾತಾಡಲ್ಲ ಅಲ್ಲ, ನಿನ್ನ ಜೊತೆ ಇದ್ರಲ್ಲ ಅವರೆಲ್ಲೋದ್ರು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅವ್ರು ಒಂದು ಚೂರು ಮಾತಾಡಲ್ಲ ಅಂದ್ಬಿಟ್ಟು ಲಕ್ಷ್ಮಿ ಅವ್ರು ಹೇಳ್ತಾ ಇರ್ತಾರೆ. ಅವತ್ತು ಭೂಮಿಗೆ ಸಹಾಯ ಮಾಡ್ದೋರು ನೀವೇ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗೆ ಬನ್ನಿ ನಮ್ಮ ಜೊತೆನೇ ಇರಿ ನೀವು, ಅವ್ರು ಬರೋವರೆಗೂ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಅವ್ರ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.